ಹಲೋ ಸರ್, ಸ್ವಲ್ಪ ಬರ್ತೀರಾ?
ಹ್ಞೂ, ಯಾರ್ರೀ? ನಿಮ್ಗೇನು ಬೇಕು?
ನನ್ನ ನಿಮಿಗ್ ಗೊತ್ತಾಗಿಲ್ವಾ?
ಹೌದು, ನೀವು ತರ್ಡ್ ಫ್ಲೋರಲ್ಲಿ ಅಲ್ವಾ ಇರೋದು?
ಹ್ಮ್, ಹೌದು.
ಅವಾಗವಾಗ ನಿಮ್ಮನ್ನು ನೋಡಿದ್ದೀನಿ ನಾನು.
ಓ ಹೌದಾ?
ಸರಿ, ಏನು ವಿಷಯ ಅಂತ ಹೇಳಿ.
ನಿಮ್ ಕಾರ್ ಎಲ್ಲಿ ಸರ್ ಪಾರ್ಕ್ ಮಾಡಿದೀರ?
ಎಲ್ಲಿ ನನ್ನ ಕಾರ್ನ ಎಲ್ಲಿ ಪಾರ್ಕ್ ಮಾಡಿರೋದು? ನನ್ನ ಕಾರ್ನ ನನ್ನ ಕಾರ್ ಪಾರ್ಕಿಂಗ್ನಲ್ಲೇ ನಾನು ಪಾರ್ಕ್ ಮಾಡಿರೋದು ಕಣ್ರಿ.
ನಿಮ್ ಪಾರ್ಕಿಂಗ್ ಏರಿಯಾನಲ್ಲೇ ಪಾರ್ಕ್ ಮಾಡಿದೀರಾ? ನನ್ ಜೊತೆ ಬನ್ನಿ, ನೀವ್ ಎಲ್ಲಿ ಪಾರ್ಕ್ ಮಾಡಿದೀರಿ ಅಂತ ತೋರಿಸ್ತೀನ್ ನಾನು.
ಏನ್ರಿ, ಏನು ಸಮಸ್ಯೆ ಅಂತ ಹೇಳ್ರಿ. ನನ್ನ ಕಾರ್ನ ನನ್ನ ಕಾರ್ ಪಾರ್ಕಿಂಗ್ ಏರಿಯಾನಲ್ಲೇ ಪಾರ್ಕ್ ಮಾಡಿರೋದ್ರಿ.
ಹಾಂ? ಓ ಹೌದಾ! ಬನ್ನಿ, ಬಂದು ನೋಡಿ. ನಿಮ್ ಕಾರು ನಿಮ್ ಪಾರ್ಕಿಂಗ್‌ನಲ್ಲಿದ್ಯಾ ಇಲ್ಲ ಬೇರೇವ್ರ್ ಪಾರ್ಕಿಂಗಲ್ಲಿದ್ಯಾ ಅಂತ ಬಂದ್ ನೋಡುದ್ರೆ ಗೊತ್ತಾಗ್ಬಿಡತ್ತಲ.
ಅಯ್ಯೋ, ಯಾಕ್ರಿ ನೀವು ಹೇಳಿದ್ನೇ ತಿರುಗು ತಿರುಗು ಹೇಳ್ತಾನೇ ಇದ್ದೀರಾ? ನನ್ನ ಕಾರ್ನ ಮರ್ತೋಗಿ ನಿಮ್ಮ ಪಾರ್ಕಿಂಗ್ನಲ್ಲಿ ಪಾರ್ಕ್ ಮಾಡ್ಬಿಟ್ನಾ?
ಹೌದ್ರೀ, ನೀವು ನನ್ ಕಾರ್ ಪಾರ್ಕಿಂಗ್‌ನಲ್ಲಿ ನಿಮ್ ಕಾರ್ ಪಾರ್ಕ್ ಮಾಡಿಟ್ಟಿದೀರ. ನೀವು ಬಂದು ಆ ಕಾರ್ ತೆಗ್ದ್ರೇನೇ ನನ್ ಕಾರ್ ಪಾರ್ಕ್ ಮಾಡ್ಲಿಕ್ಕಾಗತ್ತೆ ರೀ.
ಏನಪ್ಪ ಇದು, ಒಂದು ವೇಳೆ ಮರ್ತೋಗ್ಬಿಟ್ಟು ಅವ್ರ ಪಾರ್ಕಿಂಗ್ನಲ್ಲಿ ಪಾರ್ಕ್ ಮಾಡ್ಬಿಟ್ನಾ?
ಹಲೋ!
ಹಾಂ,
ಏನ್ರಿ ನಂದಿ ಥರ ನಿಂತ್ಕೊಂಡಿದೀರ?
ಸರಿ ಸರಿ, ಸ್ವಲ್ಪ ಇರಿ, ಬಂದ್ಬಿಡ್ತೀನಿ. ಬಂದು ಕಾರ್ನ ತೆಗೆದ್ಬಿಡ್ತೀನಿ. ನಿನ್ನೆ ನೈಟು ಒಂದು ಚಿಕ್ಕ ಕನ್ಫ್ಯೂಷನ್ ಆಗೋಯ್ತು. ಪಾರ್ಟಿಗೆ ಹೋಗಿದ್ದೆ, ಲೈಟಾಗಿ ಡ್ರಿಂಕ್ಸ್ ಮಾಡ್ಕೊಂಡು ಬಂದಿದ್ದೆ. ಅದಕ್ಕೆ ರೀ ನನ್ನ ಪಾರ್ಕಿಂಗ್ ಅಂದ್ಕೊಂಡು ನಿಮ್ಮ ಪಾರ್ಕಿಂಗ್ನಲ್ಲಿ ಪಾರ್ಕ್ ಮಾಡಿಬಿಟ್ಟೆ.
ಏನು? ಕುಡ್ಕೊಂಡು ಗಾಡಿ ಓಡ್ಸ್ಕೊಂಬಂದ್ರಾ? ಕುಡ್ದು ಗಾಡಿ ಓಡ್ಸೋದು ಎಷ್ಟ್ ದೊಡ್ಡ್ ಅಫೆನ್ಸ್ ಅಂತ ನಿಮಿಗ್ ಗೊತ್ತಿಲ್ವಾ? ಈ ಥರ ಕುಡ್ಕೊಂಡು ಗಾಡಿ ಓಡ್ಸ್ವಾಗ ಏನಾದ್ರೂ ಆಕ್ಸಿಡೆಂಟ್ ಆದ್ರೆ?
ಅಯ್ಯಯ್ಯೋ, ಅದು ಹಂಗಲ್ಲ ರೀ, ಲೈಟಾಗೇ ಡ್ರಿಂಕ್ ಮಾಡಿದ್ದೆ, ನನ್ನ ಕಾನ್ಷಿಯಸ್ ಎಲ್ಲ ಇತ್ತು ಕಣ್ರಿ. ಏನೋ ಮರ್ತೋಗ್ಬಿಟ್ಟು ಕನ್ಫ್ಯೂಸ್ ಆಗಿ ನಿಮ್ಮ ಪಾರ್ಕಿಂಗ್ನಲ್ಲಿ ನನ್ನ ಕಾರ್ನ ಪಾರ್ಕ್ ಮಾಡಿಬಿಟ್ಟೆ.
ಅಯ್ಯೋ, ಹೇಳಿದ್ದನ್ನೇ ಹೇಳ್ಬೇಡಿ, ಮೊದ್ಲು ಬನ್ನಿ. ಮೊದ್ಲು ನಿಮ್ ಕಾರ್ನ ಹೊರಗ್ ತೆಗೀರಿ. ನೀವ್ ಹೊರಗ್ ತೆಗ್ದ್ರಷ್ಟೇ ನನ್ ಕಾರ್ನ ನನ್ ಪಾರ್ಕಿಂಗ್‌ನಲ್ಲಿ ಪಾರ್ಕ್ ಮಾಡ್ಬೋದು. ನಾನ್ ಬೆಳಗ್ಗಿಂದ ಎಷ್ಟೊತ್ತಿಂದ ವೇಯ್ಟ್ ಮಾಡ್ತಾ ಇದೀನಿ ಗೊತ್ತಾ? ನೀವ್ ಬಂದು ನಿಮ್ ಕಾರ್ ತೆಗೀತೀರಿ ಅಂತ ನೋಡ್ತಾ ಇದ್ರೆ ಬೆಳಗ್ಗಿಂದ ನೀವು ಹೊರಗೇ ಬಂದಿಲ್ಲ. ಈ ಥರ ಮಾಡೋದು ಇದೇನ್ ಫಸ್ಟ್ ಟೈಮ್ ಅಲ್ಲ ನೀವು. ಮುಂಚೆ ವಾಚ್‌ಮ್ಯಾನ್ ಕೆಲ್ಸ ಮಾಡ್ತಾ ಇದ್ರು, ಅವ್ರತ್ರ ಹೇಳಿ ಕಾರನ್ನ ಹೊರಗ್ ತೆಗುಸ್ತಾ ಇದ್ದೆ. ಈಗ ನಮ್ ಫ್ಲಾಟಲ್ ವಾಚ್‌ಮ್ಯಾನ್ ಕೂಡ ಇಲ್ಲ. ನೀವ್ ಮಾಡಿದ್ ತಪ್ಪಿಗೆ ನನ್ ಕಾರ್ ಹೊರಗ್ ನಿಂತಿದೆ.
ಸಾರಿ ಮೇಡಮ್, ಸ್ವಲ್ಪ ವೆಯ್ಟ್ ಮಾಡಿ, ನಾನು ಒಳಗೋಗಿ ಕೀ ತೊಗೊಂಡು ಬಂದು ನನ್ನ ಕಾರ್ನ ತೆಗೆದ್ಬಿಡ್ತೀನಿ.
ಹ್ಮ್, ಬೇಗ ಬನ್ನಿ.
ಬನ್ನಿ ಮೇಡಮ್, ನಾನು ಕಾರ್ ತೆಗೆದ್ಬಿಡ್ತೀನಿ. ಇದೊಂದ್ಸಲಿ ನನ್ನ ಕ್ಷಮಿಸ್ಬಿಡಿ, ಇನ್ನೊಂದ್ಸಲಿ ಈ ಥರ ನಡೆದಿರ ನಾನು ನೋಡ್ಕೋತೀನಿ ಮೇಡಮ್.
ಇನ್ನೊಂದ್ಸಲ ಈ ಥರ ಎಲ್ಲ ಮಾಡಿದ್ರೆ ನಾನೇನ್ ಸುಮ್ನೆ ಇರಲ್ಲ ನೋಡಿ. ನನ್ ಪಾರ್ಕಿಂಗಲ್ ಮಾತ್ರ ನಿಮ್ ಕಾರ್ ನಿಲ್ತು ಅಂದ್ರೆ ಪಂಚರ್ ಮಾಡ್ ಹೋಗ್ಬಿಡ್ತೀನ್ ನೋಡಿ.
ಸಾರಿ ಹೇಳಿದ್ನಲ್ಲ ಮೇಡಮ್, ತಿರುಗು ಈ ರೀತಿ ನಡೆಯೋದಿಲ್ಲ, ನಂಬ್ರಿ.
ಬೇಗ ಬನ್ನಿ.
ಯಪ್ಪ, ಏನು ಇವಳು ಈ ರೀತಿ ದೆವ್ವ ಥರ ಆಡ್ತಾವಳೆ, ನಮ್ಮನ್ನೇ ಈ ರೀತಿ ಆಡಿಸ್ತಾವಳಲ್ಲ. ಇವಳ ಕೈಯಲ್ಲಿ ಇವಳು ಗಂಡ ಸಿಕ್ಕಾಕೊಂಡು ಎಷ್ಟು ಕಷ್ಟಪಡ್ತಾವನೋ. ಹ್ಞೂ.